ಸ್ನೇಹಿತರೆ ಹಾಗೂ ಏಳನೇ ತರಗತಿಯಲ್ಲಿ ಓದ್ತಕ್ಕಂಥ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ ರಾಕೇಶ್ ಮಗದುಮ್ ಚಾನಲ್ಗೆ ಆತ್ಮೀಯವಾಗಿ ಸ್ವಾಗತ. ಈ ಒಂದು ತರಗತಿಯಲ್ಲಿ ಕನ್ನಡ ವಿಷಯದಲ್ಲಿ ಬರ್ತಕ್ಕಂಥ ವಿದ್ಯಾರ್ಥಿ ಚಟುವಟಿಕೆ ಪುಸ್ತಕದಲ್ಲಿರುವ ಕಲಿಕಾಫಲ ಎರಡರಲ್ಲಿ ಬರ್ತಕ್ಕಂಥ ಎಲ್ಲ ಪ್ರಶ್ನಾವಳಿಗಳನ್ನು ಇವತ್ತಿನ ತರಗತಿಯಲ್ಲಿ ಬಿಡಿಸೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾ ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ಲ ಕಾಣುತ್ತೆ, ನಿಮಗೆ ನೋಟಿಫೈ ಆಗೋದ್ರ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ ವಿದ್ಯಾರ್ಥಿ ಚಟುವಟಿಕೆ ಪುಸ್ತಕದಲ್ಲಿ ಬರ್ತಕ್ಕಂಥ ಕಲಿಕಾಫಲ ಎರಡರಲ್ಲಿ ಬರ್ತಕ್ಕಂಥ ಸಮಸ್ಯೆಗಳನ್ನು ಒಂದೊಂದಾಗಿ ಚರ್ಚೆ ಮಾಡೋಣ. ಕಲಿಕಾಫಲ ಎರಡು, ಇಲ್ಲಿ ಲಭ್ಯವಿರ್ತಕ್ಕಂಥ ವಿವಿಧ ಪ್ರಕಾರದ ಸಾಹಿತ್ಯ ರಚನೆಗಳಾಗಿ ಕವನ, ಕತೆ, ಲೇಖನ, ನಾಟಕವನ್ನು ಆಲಿಸಿ ಅರ್ಥ ಮಾಡಿಕೊಳ್ಳೋದದ. ನಮ್ಮ ಕನ್ನಡ ನಮ್ಮ ಹೆಮ್ಮೆ. ಇಲ್ಲಿ ಪದ್ಯ ಒಂದು ಮತ್ತು ಪದ್ಯ ಎರಡು ಕೊಟ್ಟಿದ್ದರು. ಇಲ್ಲಿ ಸಾಹಿತ್ಯದ ವಿವಿಧ ಪ್ರಕಾರಗಳನ್ನು ಸಹಪಾಠಿಗಳ ಸಹಾಯದಿಂದ ಸರಿಯಾಗಿ ಅರ್ಥ ಮಾಡಿಕೊಂಡು ನೀಡಲಾದ ಪ್ರಶ್ನೆಗಳಿಗೆ ಉತ್ತರ ಕೊಡಬೇಕು. ಇಲ್ಲಿ ಒಂದನೇ ಪಠ್ಯ ಪಠ್ಯ ಎರಡನೇ ಪಠ್ಯವನ್ನು ಕೊಡಲಾಗಿದೆ. ಇವುಗಳನ್ನು ಸರಿಯಾಗಿ ಓದಿಕೊಂಡು ಅರ್ಥ ಮಾಡಿಕೊಂಡು ಏನು ಮಾಡಬೇಕಂದ್ರೆ ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರ ಕೊಡಬೇಕು. ಹಿಂಗಾರ ಪ್ರಶ್ನೆಗಳನ್ನು ನೋಡೋಣ. ಪ್ರಶ್ನೆಗಳು: ಮೊದಲನೆಯ ಪಠ್ಯವು ಯಾವ ಸಾಹಿತ್ಯದ ಪ್ರಕಾರವಾಗಿದೆ? ಇದರ ವಿಶೇಷಣವನ್ನು ಗುರುತಿಸಿ. ಮೊದಲನೇ ಪಠ್ಯವು ಪದ್ಯಪೂರಕ ಸಾಹಿತ್ಯವಾಗಿದೆ. ಇದನ್ನು ಕವನ ಸಾಹಿತ್ಯ ಎಂದು ಸಹ ಕೂಡ ಕರೆಯಬಹುದು. ಇದರ ವಿಶೇಷತೆ ಏನಂದರೆ ಇದು ಕಡಿಮೆ ಸಮಯದಲ್ಲಿ ಕಡಿಮೆ ಜಾಗದಲ್ಲಿ ಭಾವನೆಗಳನ್ನು ಮತ್ತು ಕವಿಗಳ ದೃಷ್ಟಿಕೋನವನ್ನು ವ್ಯಕ್ತಪಡಿಸುವ ಒಂದು ಪ್ರಕಾರ. ದೀರ್ಘವಾದ ದೀರ್ಘವಾದ ಓದಿಗಿಂತ ಕಡಿಮೆ ಓದಿನಲ್ಲಿ ಭಾವನೆಯನ್ನು ವ್ಯಕ್ತಪಡಿಸಬಹುದು ಮತ್ತು ಅಗಾಧವಾದ ಅರ್ಥವನ್ನು ಈ ಪದ್ಯ ಸಾಹಿತ್ಯ ಹೊಂದಿರ್ತದೆ. ಇನ್ನು ಎರಡನೇ ಪಠ್ಯವು ಯಾವ ಸಾಹಿತ್ಯದ ಪ್ರಕಾರವಾಗಿದೆ? ಅದರ ವಿಶೇಷತೆಗಳನ್ನು ಗುರುತಿಸಿ. ಎರಡನೆಯ ಪಠ್ಯವು ನಾಟಕ ಸಾಹಿತ್ಯದ ಪ್ರಕಾರವಾಗಿದೆ. ಇದರಲ್ಲಿ ಸಂಭಾಷಣೆ ಇರ್ತದೆ, ಪಾತ್ರಗಳಿರ್ತಾವು, ವ್ಯಕ್ತಿಗಳು ಪಾತ್ರಗಳಿಗೆ ತಕ್ಕಂತೆ ಸನ್ನಿವೇಶಗಳನ್ನು ರೂಪಿಸಿಕೊಳ್ಳ ಕೊಂಡಿರ್ತಾರೆ. ಮಾತು ಕೂಡ ನೇರವಾಗಿ ಅವರವರ ಸಂಭಾಷಣೆಗೆ ತಕ್ಕಂತೆ ಇರ್ತದೆ. ಇದು ಸಮಾಜಕ್ಕೆ ಉತ್ತಮ ಸಂದೇಶವನ್ನು ನೀಡುವ ಪ್ರಕಾರವಾಗಿದೆ. ಕಡಿಮೆ ಸಮಯದಲ್ಲಿ ಹೆಚ್ಚಿನ ರಂಜನೆ ಮನರಂಜನೆಯನ್ನು ಸಿಗ್ತದೆ, ನೀಡ್ತದೆ. ಮೂರನೆಯ ಪಠ್ಯವು ಯಾವ ಸಾಹಿತ್ಯದ ಪ್ರಕಾರವಾಗಿದೆ? ಅದರ ವಿಶೇಷತೆಗಳನ್ನು ಗುರುತಿಸಿ. ಮೂರನೆಯ ಪಠ್ಯವು ಗದ್ಯ ಸಾಹಿತ್ಯದ ಪ್ರಕಾರವಾಗಿದೆ. ಈ ಪ್ರಕಾರದಲ್ಲಿ ಹೇಳಬೇಕೆಂದ ವಿಷಯವನ್ನು ಸಂಪೂರ್ಣವಾಗಿ ದೀರ್ಘವಾಗಿ ವ್ಯಾಖ್ಯೆಗಳ ಮೂಲಕ ತಿಳಿಸ್ತಾರೆ. ಲೇಖಕರು ಯಾವ ವಿಷಯದ ಬಗ್ಗೆ ಹೇಳ್ತಾರೆ ಎಂಬುದಕ್ಕೆ ವಿವರವಾಗಿ ಮಾಹಿತಿ ಓದುಗರಲ್ಲಿ ಇಲ್ಲಿ ಲಭ್ಯವಾಗ್ತದೆ.
ಇದರಲ್ಲಿ ನಿಮಗೆ ಇಷ್ಟವಾದ ಸಾಹಿತ್ಯದ ಪ್ರಕಾರ ಯಾವುದು, ಏಕೆ ಎನ್ನುವುದನ್ನು ನಿಮ್ಮ ಮಾತುಗಳಲ್ಲಿ ವ್ಯಕ್ತಪಡಿಸಿ. ಇದರಲ್ಲಿ ನನಗೆ ಇಷ್ಟವಾಗಿರ್ತಕ್ಕಂಥ ಪ್ರಕಾರ ಎಂದ್ರೆ ಪದ್ಯದ ಪ್ರಕಾರ. ಏಕೆಂದರೆ ಇಲ್ಲಿ ಪದ್ಯಗಳ ಜೋಡಣೆ ತುಂಬ ಅರ್ಥವತ್ತಾಗಿರ್ತದೆ. ಪದ್ಯಗಳನ್ನು ಒಂದು ಒಂದು ಲಯ ಮೂಲಕ ಹಾಡಿದರೆ ಹೆಚ್ಚು ಕಾಲ ನೆನಪಿಗೆ ಬರ್ತದೆ ಮತ್ತು ಮನಸ್ಸಿಗೆ ಮುದವನ್ನು ನೀಡ್ತದೆ. ಬಹು ಬೇಗನೆ ಕವಿಯ ಭಾವನೆಯನ್ನು ತಿಳಿದುಕೊಳ್ಳಬಹುದು. ಇದರ ರಚನೆ ಸುಲಭ ಮತ್ತು ಭಾವನೆಗಳನ್ನು ವ್ಯಕ್ತಪಡಿಸಲು ಉತ್ತಮವಾಗಿ ಉತ್ತಮವಾಗಿ ರತಕ್ಕಂತಹ ಪ್ರ ಇರ್ತಕ್ಕಂತಹ ಪ್ರಕಾರವಾಗಿದೆ. ಚಟುವಟಿಕೆ ಎರಡು, ಕಟೆ ಕತೆ ಎಂದರೆ ನಿಮಗಿಷ್ಟ ಅಲ್ವಾ? ಇಲ್ಲಿ ಒಂದು ಕತೆ ಅದ. ಕಥೆಯನ್ನು ಅರ್ಥ ಮಾಡಿಕೊಂಡು ನಿಮ್ಮ ಸಹಪಾಠಿಯೊಂದಿಗೆ ಕೇಳಿಸಿಕೊಂಡು ನಂತರ ಉಳಿದ ಅರ್ಧವನ್ನು ಕಥೆಯನ್ನು ಪೂರ್ಣಗೊಳಿಸಿ. ಪಾರಿವಾಳ ಮತ್ತು ಇರುವೆಯ ಒಂದು ಕತೆ ಅದ. ಏನು, ಒಂದಾನೊಂದು ಕಾಲದಲ್ಲಿ ಕಾಡಿನಲ್ಲಿ ಗೂಡಿನಲ್ಲಿ ಇತ್ತೊಂದು ಪುಟ್ಟ ಪಾರಿವಾಳ. ಏಕಾಂಗಿಯಾಗಿದ್ದ ಒಂದು ಇರುವೆ ಒಂದು ದಿನ ನದಿ ನೀರಿನಲ್ಲಿ ಬಿದ್ದಿತ್ತು. ಈ ಜೀವ ಹೋರಾಟದಲ್ಲಿತ್ತು ಹೋರಾಟದಲ್ಲಿತ್ತು. ಈ ಹಕ್ಕಿಯು ಅದನ್ನು ನೋಡಿತು. ಕಡ್ಡಿಗಳ ಕೀಳುತ್ತಾ ನದಿ ನೀರಿನಲ್ಲಿ ಹಾಕಿತು. ಆ ಕಡ್ಡಿ ಏರಿ ಇರುವೆ ತೇಲಿ ದಡ ಸೇರಿತು. ನೆರವಿಗೆ ಋಣಿಯಾಗಿರುವುದು ಎಂದು ನುಡಿಯಿತು. ಒಂದು ದಿನ ಒಬ್ಬ ಬೇಟೆಗಾರನು ಮರದ ಮೇಲೆ ಕುಳಿತಿದ್ದ. ಪಾರಿವಾಳವನ್ನು ನೋಡಿದ. ಪಾರಿವಾಳವು ಬೇರೆ ಕಡೆಗೆ ಗಮನ ಮಾಡಿತು. ಆಗ ಬೇಟೆಗಾರ ಏನು ಪಾರಿವಾಳ ಕೆ ಬಿಲ್ಲು ಬಾಣದಿಂದ ಗುರಿಯಿಟ್ಟು ರಾಷ್ಟ್ರದಲ್ಲಿ ಇರುವೆಯು ಬೇಟೆಗಾರನ ಪಾರಿವಾಳ ನೋಡಿತು. ತಕ್ಷಣ ತಡೆ ಮಾಡಿದ ಈ ಬೇಟೆಗಾರನ ಕಾಲಕ್ಕೆ ಕಚ್ಚಿತು. ಆಗ ಬೇಟೆಗಾರ ಗುರಿ ತಪ್ಪಿ ಬಾಲ್ ಏನಾಯಿತು, ಗುರಿ ತಪ್ಪಿ ಬಾಲ ಕಡೆಗೆ ಹೋಯಿತು. ಪಾರಿವಾಳ ಹಾರಿ ಹೋಯಿತು. ಅದಕ್ಕೆ ಜೀವ ಉಳಿತು. ಬಾಲ ಸಪ್ಪಳದಿಂದ ಬಾಲದ ಸಪ್ಪಳದಿಂದ ಪಾರಿವಾಳ ಹಾರಿ ಬೇರೆ ಕಡೆಗೆ ಹೋಯಿತು. ಆಗ ಪಾರಿವಾಳ ಇರುವೆಯಾಗಿ ಧನ್ಯವಾದವನ್ನು ಹೇಳಿತು. ಈ ಕೆಳಗಿನ ಸಂಭಾಷಣೆಯನ್ನು ಕಥೆಯಾಗಿ ಪರಿವರ್ತಿಸಿ. ಕೆಳಗಿನ ಸಂಭಾಷಣೆಯನ್ನು ಕಥೆಯಾಗಿ ಪರಿವರ್ತನೆ ಮಾಡಬೇಕು. ಈ ಸಂಭಾಷಣೆದ ಅಶ್ವಘೋಷ ಮತ್ತು ಸಂಚಿತ ನಡುವೆ ಇರತಕ್ಕಂಥ ಸಂಭಾಷಣೆ. ಹೇ, ಇಲ್ಲಿ ನೋಡು, ನಮ್ಮ ಅಜ್ಜಿ ಊರಲ್ಲಿ ಕೆರೆ ಹತ್ತಿರ ಮೀನು ಹಿಡಿಯೋರ ಬಲೆ ಎತ್ತಿಕೊಂಡು ಓಡಿ ಹೋಗಿ ಬಿಟ್ಟೆ. ಅಬ್ಬಬ್ಬ, ಅವರು ನಮ್ಮನ್ನು ಓಡಿಸಿಕೊಂಡು ಬಂದರು. ಎಂಥ ಮಜಾ ಇತ್ತು ಗೊತ್ತಾ? ಸಂಚಿತ, ಹೌದೇನು? ಮತ್ತೆ ಅವರು ನಿಮಗೆ ಏನು ಮಾಡಬಲ್ ಬಲ್ಲಿಲ್ಲ ವಾ? ಚಿನ್ಮಯ, ಇವನು ಅವನ ಅವರ ಕೈ ಸಿಕ್ಕಿಲ್ಲ, ಸಿಕ್ಕದಿ ಸಿಕ್ಕಿದರೆ ಅಶ್ವಘೋಷಿಗೆ ಸರಿಯಾಗಿ ಪೆಟ್ಟು ಬೀಳುತ್ತಾ ಇದ್ದವು. ತನ್ವಿತ, ಚಿನ್ನು, ನೀನು ನಿಮ್ಮ ಅಜ್ಜಿಯ ಊರಿಗೆ ಹೋಗಿಯಲ್ಲ, ಏನೇನು ಮಾಡಿದೆ? ಈ ರೀತಿ ಎಲ್ಲ ಪದ್ಯವನ್ನು ಓದಿ ಎಲ್ಲ ಸ್ನೇಹಿತರ ಪ್ರಾರ್ಥನೆ ಸ್ಥಳಕ್ಕೆ ಬಂದು ಸೇರುವರು. ಇಲ್ಲಿ ಒಂದು ಇದನ್ನು ನೀವು ಅರ್ಥಗತವಾಗಿ ಇಲ್ಲಿ ಬರೀಬೇಕಾಗ್ತದೆ. ಸಂಚಿತ, ಚಿನ್ಮಯ್, ಅಶ್ವಘೋಷ ಮತ್ತು ಇಬ್ಬರು ಗೆಳೆಯರು ರಜಾ ದಿನಗಳಲ್ಲಿ ತಮ್ಮ ಅಜ್ಜ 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 ಅಜ್ಜಿಯ ಮನೆಗಳಲ್ಲಿ ಉಂಟಾದ ಅನುಭವಗಳನ್ನು ಹಂಚಿಕೊಳ್ಳುತ್ತಿದ್ದಾರೆ. ಅಶ್ವಘೋಷ ಮೀನು ಹಿಡಿಯುವ ಬಲೆ. ಸಂಚಿತ ಅವರ ಅಜ್ಜಿಯ ಮನೆಯಲ್ಲಿ ಕುಂಟೆಬಿಲ್ಲೆ, ಗುಲ್ಲಿ ಗೋಲಿ ಬುಗುರಿ ಆಟ ಆಡಿದ ಬಗ್ಗೆ ಹೇಳಿದನು ಹಾಗೂ ಮರಕೋತಿ ಆಟ ಆಡಿದ ಬಗ್ಗೆ ಅನುಭವವನ್ನು ಸಹ ಹಂಚಿಕೊಂಡನು. ಅಷ್ಟರಲ್ಲಿ ಶಾಲೆಯ ಸಮಯ ಆಗಿ ಎಲ್ಲರೂ ಮಧ್ಯಾಹ್ನದ ಸಮಯದಲ್ಲಿ ಮಾತನಾಡಿಕೊಳ್ಳಲು ನಿರ್ಧರಿಸಿ ಎಲ್ಲರೂ ತೆರಳಿದರು. ಈ ವಿಡಿಯೋನ ನಾಟಕವನ್ನು ನೋಡಿ ಕೇಳಿ ಅಭಿಪ್ರಾಯವನ್ನು ಬರೆಯಿರಿ. ಇಲ್ಲಿ ನಾಟಕ, ಪಾತ್ರಗಳು, ಸಂಭಾಷಣೆ, ನೀತಿ ಸಾಕಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಮಾಹಿತಿ ಅದ. ಇನ್ನು ಪದ್ಯವನ್ನು ಓದೋಣ, ಅರ್ಥವನ್ನು ಬರೆಯೋಣ. ಪದ್ಯ ಮನನ ಮಾಡಿಕೊಂಡು ಅದರ ಅರ್ಥವನ್ನು ನೀವೇ ಬರೆಯಿರಿ. ಇಲ್ಲಿ ಒಂದು ಪದ್ಯದ ಪದ್ಯವನ್ನು ಅರ್ಥ ಮಾಡಬೇಕು. ಜೀವನದ ಸಾಗರದಿ ಸಾಗುತ್ತಿದೆ ಈ ಪಯಣ, ಗೊತ್ತಿರದ ಗುರಿ ಇರದ ಬಾಳ ನೌಕೆಯ ಯಾನ ತೇಲುತ್ತಿದೆ ವಾಲುತ್ತಿದೆ, ಮನಬಂದ ಕಡೆಗಳಲ್ಲಿ ಸೇರುತ್ತಿದೆ ನಿಲ್ಲುತ್ತಿದೆ ಅಪರಿಚಿತ ತಾಣದಲ್ಲಿ. ಅಂದ್ರೆ ಸಾಗರದಲ್ಲಿ ನೌಕೆ ಪಯಣ ಮಾಡುತ್ತಿದೆ, ಅದಕ್ಕೆ ಗೊತ್ತಿಲ್ಲದ ಗುರು ಇಲ್ಲ. ಮನ ಮನ ಬಂದು ಕಡೆ ವಾಲಿ, ಮನ ಬಂದ ಕಡೆ ವಾಲಿ ಅಪರಿಚಿತ ತಾಣದಲ್ಲಿ ನಿಲ್ಲುತ್ತಿದೆ. ಅದೇ ರೀತಿ ಜೀವನದಲ್ಲಿ ಬಾಳೆಂಬ ನೌಕೆ ಸಾಗುತ್ತಿದೆ. ಸಂಬಂಧಗಳು ಅನುಬಂಧಗಳು ಈಗ ಉಳಿದಿಲ್ಲ. ಎಷ್ಟೇ ನೋವುಗಳು ಇದ್ದರೂ ಕೊರಗದೆ ನರಳದೆ ಬಾಳಬೇಕು. ನಾವು ಸತ್ತರೂ ಬಾಳು ಮುಗಿಯುವುದಿಲ್ಲ, ಆದ್ದರಿಂದ ಬಾಳು ಮುಗಿಯುವುದರಿಗೆ ಒಳಗೆ ಒಳ್ಳೆಯ ಕೆಲಸ ಮಾಡಬೇಕು ಎನ್ನುವುದು ಆಶಾವಾದ ಕವಿ ಹೊಂದಿದ್ದಾರೆ. ಚಿತ್ರಗಳೆರಡನ್ನು ಹೋಲಿಸಿ ಪದ್ಯವನ್ನು ರಚಿಸಿ. ಇಲ್ಲಿ ಎರಡು ಚಿತ್ರಗಳನ್ನು ಕೊಟ್ಟಿದ್ದರು. ನೋಡಲ್ಲಿ ಮೌಂಟ್ ಎವರೆಸ್ಟ್ ಏರಿದನು, ಅದನ್ನು ತೆನ್ಸಿಂಗ್ ಮಾನವ, ಮುಂದೆ ಯಾವ ಎತ್ತರವೂ ನಿಲ್ಲದು. ನೋಡಲ್ಲಿ ಕಾಡು ಮೀನುಗಳು, ನದಿಗಳು, ತೊರೆಗಳು, ದೇವರು ಕಣ್ಣಿಟ್ಟ ಏಕೆ ಇವನ್ನೆಲ್ಲ ನೋಡೋಕೆ, ಈ ಎಲ್ಲ ಸೊಬಗನ್ನು ಸವಿಯೋಕೆ. ಎಲೆ ಎಲೆ ಹುಲ್ಲೇ ಪಕ್ಕದಲ್ಲಿ ಇದೆ ಹಸು, ಅದಕ್ಕೆ ನೀನೇ ಆಹಾರ. ಎಲೆ ಹಸುವೆ ನಿನ್ನ ಮುಂದೆ ಇದೆ ಹುಲ್ಲು, ನಿನಗೆ ಆಹಾರ, ಹುಲ್ಲನ್ನು ತಿಂದು ನನ್ ನಮಗೆ ಹಾಲನ್ನು ನೀಡು. ಹುಲ್ಲು ಬೆಳೆದಿರುವುದು ನಿನಗೆ, ಹಾಲು ಬರುತ್ತಿರುವುದು ನಮಗೆ. ಆ ದೇವರ ಬಾಯೊಳಗೆ ಮೂವತ್ತೆರಡು ಹಲ್ಲು ಹಲ್ಲಿಬ್ಬನು ಹಲ್ಲಿಟ್ಟನು, ಬಿದ್ದು ಹೋಗುವ ಹಲ್ಲು ತೋರಿಸಲು ಇವ ಕಲ್ಲು ಕೆರೆದನು. ಅಲ್ಲಿಯವರೆಗೆ ಜಿಗಿನೀರು ಹಲ್ಲಿರುವವರೆಗೂ ಸಿಗಿ ನೀನು ಹಲ್ಲಿಲ್ಲದವನಿಗೂ ಕೇಳುವ ಹಲ್ಲಿನ ಹಲ್ಲಿವನ ಆಹಾರ ಚಿತ್ರದಲ್ಲಿ ಹಲ್ಲು ಎಷ್ಟು ಸ್ವಚ್ಛ ಆಹಾರ ಇರಲಿ ಹೀಗೆ ಹಲ್ಲು ನಿತ್ಯ. ಅಂದ್ರೆ ಹಲ್ಲಿನ ಮಹತ್ವದ ಬಗ್ಗೆ ಹೇಳದ. ಪ್ರಾರಂಭದಲ್ಲಿ ಹಲ್ಲು ಕೊಳಕದ, ನಂತರ ಹಲ್ಲು ಸ್ವಚ್ಛವಾಗಿರ್ತಕ್ಕಂಥ ಒಂದು ಪದ್ಯದ. ಇನ್ನು ಸಂಭಾಷಣೆ ಬರೆಯೋಣ. ಕಥೆಯನ್ನು ಗಮನಿಸಿ ಅದರ ಸಂಭಾಷಣೆಯ ರೂಪದಲ್ಲಿ ಬರೆಯಿರಿ. ಇಲ್ಲಿ ಒಂದು ಕಥೆಯನ್ನು ಕೊಡಲಾಗಿದೆ, ಕಥೆಯನ್ನು ಓದಿಕೊಳ್ಳಬೇಕು. ಕಥೆಗೆ ಅನುಗುಣವಾಗಿ ಒಂದು ಸಂಭಾಷಣೆಯನ್ನು ಬರೀಬೇಕು. ಸಂಭಾಷಣೆ, ಈ ಸಂಭಾಷಣೆಯಲ್ಲಿರುವ ಪಾತ್ರಗಳು ಕುಂಬಾರ, ಕತೆ ಪುಡಿ, ಪಂಡಿತ. ಕತೆ ಪಂಡಿತ. ಪಂಡಿತ, ಏನು ನಿನಗೆ ತೊಂದರೆ, ಏಕೆ ಹೀಗೆ ಚಡಪಡಿಸುತ್ತಿರುವೆ? ಕುಂಬಾರ, ಏನು ಮಾಡಲಿ, ಈ ದಿನ ಕತೆ ಕತ್ತೆ ಕತ್ತೆಯಲ್ಲಿ ಕಟ್ಟಿ ಹಾಕಲು ಹಗ್ಗವನ್ನು ತಂದಿಲ್ಲ. ಕತ್ತೆಯನ್ನು ಕಟ್ಟಿ ಹಾಕಲು ಹಗ್ಗವನ್ನು ತಂದಿಲ್ಲ. ಈಗ ವಿಶ್ರಾಂತಿಯನ್ನು ಪಡೆಯಲು ಏನು ಮಾಡಬೇಕು? ಹಗ್ಗ ಕಟ್ಟಲಿಲ್ಲ. ಹಗ್ಗ ಕಟ್ಟದಿದ್ದರೆ ಕತ್ತೆ ತಪ್ಪಿಸಿಕೊಂಡು ಓಡಿ ಹೋಗ್ತದೆ. ಎನ್ ಏನು ಮಾಡಲಿ? ಪಂಡಿತ, ನೀನು ಎಂದಿನಂತೆ ಕತ್ತೆಯನ್ನು ಮರದ ಬಳಿ ತೆಗೆದುಕೊಂಡು ಹೋಗಿ ನಿಲ್ಲಿಸು ಹಾಗೂ ಹಗ್ಗದಿಂದ ಅದನ್ನು ಕಟ್ಟಿ ಹಾಗೆ ಮಾಡು. ಕುಂಬ ಕಂಬಾರ, ನನ್ನ ವಿಶ್ರಾಂತಿ ಮುಗಿಯಿತು. ಈಗ ಕತ್ತೆಯನ್ನು ನನ್ನ ಮನೆಗೆ ಒಯ್ಯನು ಒಯ್ಯನ ಎಂದರೆ ಅದು ಬರುತ್ತಿಲ್ಲ. ಏನು ಮಾಡಬೇಕು? ಈಗ ಮತ್ತೊಂದು ಕಷ್ಟ ಎದುರಾಗುತ್ತಲ್ಲ. ಪಂಡಿತ, ನೀನು ಕತ್ತೆಯನ್ನು ಮರಕ್ಕೆ ಕಟ್ಟಿದ್ದೀಯಲ್ಲ, ಅದನ್ನು ಮರದಿಂದ ಬಿಚ್ಚಿ ಬಿಚ್ಚಿದೀಯಾ? ಕುಂಬಾರ, ಇಲ್ಲ. ಪಂಡಿತ, ಹೋಗು, ಕತ್ತೆಯನ್ನು ಮರಕ್ಕೆ ಕಟ್ಟಿ ಹಾಕಿದ ಹಾಗೆ ಅದನ್ನು ಬಿಚ್ಚಿ ಬಿಚ್ಚಿದ ಹಾಗೆ ಮಾಡು. ಕಂಬಾರ ಹಾಗೆ ಮಾಡಿದ ಕತ್ತೆ ಅವನ ಮಾತನ್ನು ಕೇಳಿತು. ಇಷ್ಟು ಕಲಿಕಾಫಲ ಎರಡರಲ್ಲಿ ಬರ್ತಕ್ಕಂಥ ಪ್ರಶ್ನಾವಳಿಗಳು. ವಿದ್ಯಾರ್ಥಿಗಳಿಗೆ ಇವುಗಳ ಸಂಬಂಧಿಸಿದಂತೆ ಏನಾದ್ರು ಡೌಟ್ಸ್ ಇದ್ದರೆ ನಾನು ಚೆನ್ನಾಗಿ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you to all.